ನಮ್ಮ ಸಾಯಿ ಸಾಯಿ ವೃದ್ಧಾಶ್ರಮಕ್ಕೆ ನಮ್ಮ ಮಕ್ಕಳಿಗೆ ಮತ್ತು ವೃದ್ಧರಿಗೆ ಅವರಿಗೆ ಒಂದು ಹಣ್ಣು ಹಂಪಲು ಕೊಡೋ ಮೂಲಕ, ಊಟ ಕೊಡೋದ್ರ ಮೂಲಕ, ಅವ್ರಿಗೊಂದು ಶಾಲು ಸೀರೆ ಕೊಡೋದ್ರ ಮೂಲಕ ಪ್ರತಿ ವರ್ಷವೂ ಮಾಡ್ತೀವಿ. ಮ ದೇವಸ್ಥಾನಗಳಿಗೆ ಸ್ವಲ್ಪ ರೇಷನ್ಗಳು ಕಳಿಸ್ಕೊಡೋ ಮೂಲಕ, ಎಲ್ಲ ದೇವ್ ನಮಗೆ ಯಾವ ದೇವ್ರಿಗೂ ಜಾಸ್ತಿ ಹೋಗ್ತೀವೋ ಆ ದೇವ್ರುಗಳಿಗೆ ಅನ್ನದಾನ ಮಾಡೋ ಮುಖಾಂತರ ಸಿಂಪಲಾಗಿ ನಾವು ಆಚರಣೆ ಮಾಡ್ತೀವಿ. ನಾನು ಇದನ್ನ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದಲೂ ಮಾಡ್ಕೊಂಬರ್ತಾ ಇದ್ದೀನಿ. ಅವತ್ತು ಹೆಂಗೆ ಮಾಡ್ಕೊಂಬರ್ತೀನಿ, ಇವತ್ತು ಹಂಗೆ ಮಾಡ್ಕೊಂಬರ್ತಾ ಇದ್ದೀನಿ. ಫಸ್ಟು ದೇವರು, ಸೆಕೆಂಡು ಜನ. ಈ ಏನು ಪಾಪ ಮಕ್ಕಳು, ಅನಾಥ ಮಕ್ಕಳು, ಈ ವೃದ್ಧರು, ಅವರಲ್ಲಿ ದೇವ್ರು ಕಾಣ್ತೀವಿ ಅಷ್ಟೇ. ಓದ್ಕೊಳ್ಳೋದಕ್ಕೆ ಬೆಡ್ಶೀಟು, ಸೀರೆ, ಬಟ್ಟೆ, ಮಕ್ಕಳಿಗೆ ಪೆನ್ನು, ಬುಕ್ಸು ಎಲ್ಲ ಪ್ರತಿ ವರ್ಷನೂ ಕೊಡ್ತೀವಿ. ಹಾಗೆ ಅದ್ರಾಗೇನಿಲ್ಲ, ಈ ವರ್ಷ ಅಂತಿಲ್ಲ, ಪ್ರತಿ ವರ್ಷನೂ ಕೊಡ್ತೀವಿ.
ಹೇಳ್ಬೇಕಂದ್ರೆ ನಮ್ಮ ಮುನ್ರಾಜಣ್ಣವರು ಬರ್ತಡೇ ಇದ್ದಾಗ ಮಾತ್ರ ಮಾಡಲ್ಲ, ಅವ್ರದ್ದು ಏನೇ ಒಂದು ಒಳ್ಳೆ ಕಾರ್ಯ ಇರಲಿ, ಏನೇ ಇರಲಿ, ಫಸ್ಟು ಇಲ್ಲಿ ಮಾಡಿ ಅವ್ರ ಮುಂದೆ ಇದು ಮಾಡೋದು. ವರ್ಷಕ್ಕೆ ಒಂದೇ ಸರಿ ಇದು ನಡೆಯಲ್ಲ, ಪ್ರತಿ ತಿಂಗಳು ಪ್ರತಿ ದಿನ ನಡೀತಾ ಇರುತ್ತೆ. ವರ್ಷಕ್ಕೊಂದ್ಸರಿ ಕಾಣಿಸ್ಕೊಳ್ಳುತ್ತೆ ಅಷ್ಟೇ, ಇದು ಪ್ರತಿನಿತ್ಯ ನಡೀತಾ ಇರುತ್ತೆ ಇದು.